ಮಗ ಮಗ.
ಮಾವ, ಅಪ್ಪ ಚೆನ್ನಾಗಿದ್ದೀರಾ?
ಏನು ಚಂದ ಬೋವ, ಏನು ಚಂದ.
ಬಂದ್ರಪ್ಪ, ಬನ್ನಿ ಮಾವ. ಮಾವ ತಡ್ರಿ ತಡ್ರಿ, ಕುತ್ಕೊಬಿಡಿ, ಚಾಪೆ ತತ್ತೀನಿ.
ಅಯ್ಯೋ ಬಾ ಮಗ, ಯಾವ ಚಾಪೆ, ಕುತ್ಕೊಳ್ಳಿ ಬಾವ.
ಏ ಅಪ್ಪ ಹೇಳ್ರಪ್ಪ. ಮಾವ ಎದಳಿ ಎದಳಿ ಮಾವ, ಚಾಪೆ ತತ್ತೀನಿ.
ಯಾವ ಚಾಪೆನೂ ಬೇಡ, ಏನು ಬೇಡ, ಸುಮ್ಕಿರವ, ಕೂತ್ಕೋ ಬಾ, ಕೂತ್ಕೋ.
ಜನ ಅಕ್ಕರ ಮನೆ ಗಂಟೆ ಓಡ್ ಬರ್ತೀನಿ, ಹಾಲು ಬಿಡ್ಸ್ಕೊ ಬರ್ತೀನಿ, ಹಾಲು ಖಾಲಿ ಆಗ್ಬಿಟ್ಟದೆ, ಒಂಚೂರು ಟೀ ಮಾಡಿ ಕೊಟ್ಟನು.
ಮಗ ಕೂತ್ಕೋ, ಏನು ಬೇಡ, ಸುಮ್ಮನಿರವ, ಸುಮ್ಮನಿರು, ಏನು ಬೇಡ, ಕೂತ್ಕೋ, ಕೂತ್ಕಲ್ಲ, ಕೂತ್ಕೋ ಕೂತ್ಕೋ.
ಮಾವ ಬಿಡ್ಸ್ಕೊ ಬರೋಣ ಹಾಲ.
ಅವ್ವ ಕೂತ್ಕೋ, ಈಗ ನಾನು ಮುಗಿಸ್ಕೊ ಬಂದಕತೆ, ಟೀ ಕಾಪಿ ಎಲ್ಲ ಕುಡ್ದಾಕದೆ, ಏನು ತಲೆ ಕೆಡ್ಸ್ಕೊಬೇಡವ್ವ, ಸುಮ್ಮನಿರವ, ಸುಮ್ಮನಿರು. ಇನ್ನೇನು ಊರಿಗೆ ಹೋಗಿದ? ಅವ್ವ ಅಪ್ಪ ಎಲ್ಲ ಚೆನ್ನಾಗಿದಾರವ? ಅಣ್ಣ ಅತ್ತಿಗೆ ಎಲ್ಲ ಚೆನ್ನಾಗಿದಾರ?
ಹ್ಞೂ ಎಲ್ಲ ಚೆನ್ನಾಗವ್ರೆ.
ರಾಣಿ ಹೆಂಗಿರ್ಬೇಕಾದವಳನ್ನ ನಾನು ಇರ್ತೀವಿ, ನನ್ನ ಮಗಳು ಸೇರ್ಕೊಂಡು ಈ ಪರಿಸ್ಥಿತಿ ತಂದ್ಬಿಟ್ರು ಕಣವ. ಬಡ್ಡೆಕ್ಳಿಗೆ ಒಳ್ಳೇದಾಕಿಲ್ಲ ಬಿಡು. ನಿನ್ನ ಕಣ್ಣಲ್ಲಿ ನೀರು ಹಾಕ್ಸಿದ್ರೆ ದೇವ್ರು ಒಳ್ಳೇದು ಮಾಡೋಣ ಅವ್ರಿಗೆ. ಕೊಡ್ಬಾರ್ದು ಕೊಟ್ಬಿಡ್ತಾನೆ, ಬರ್ಬಾರ್ದು ಬಂದ್ಬಿಡ್ತದೆ.
ಅಪ್ಪ ಏ ಸುಮ್ಮನಿರಪ್ಪ, ಯಾಕಂಗಂದಿ? ತುಂಬುದು ಬಸ್ರಿ ಅವಳುವೆ, ನನ್ನಿಂದ ಆಗ್ದೋದ ಅವಳಿಂದ ಹೆಂಗೋ ಒಂದು ಮನೆ ಬೆಳಗ್ತದೆ, ಸುಮ್ಕಿರಿ ನೀವು, ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡಿ.
ಏ ನಿಯತ್ತಿಲ್ ಬಡ್ಡೆ ತವಕ ಸುಮ್ಕಿರವ. ನಾನು ಇರ್ತೀನಿ ಇರ್ಬೋದು, ನನ್ನ ಮಗಳೇ ಇರ್ಬೋದು, ಆದರೆ ನಿಯತ್ತು ಅನ್ನೋದೇ ಇಲ್ಲ ಕಣ್ಮಗ. ಹ್ಞೂ ನಿಯತ್ತಿಲ್ಲ ಅವ್ರಿಗೆ, ಸುಮ್ಕಿರು. ಮಾಡಿದೋಣ ಮಾರಯ್ಯ ಅಂತ ಅನ್ಬೋಸ್ತಾರೆ. ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನಿನ್ನ ಧರ್ಮ ಯಾವತ್ತಿದ್ರು ಕಾದೇ ಕಾತ್ ಕಾಯ್ತದೆ, ನಿನ್ಗೆ ಒಳ್ಳೇದಾಗೇ ಆಯ್ತದೆ ಮಗ. ನಾನು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ನೋಡು ಮಗ, ನಾನು ಅವತ್ತೇ ಹೇಳ್ದೆ ಅವಳಿಗೆ, ಯಾರಿಗೆ ನನ್ನ ಇರ್ತಿಗೆ, ಅವಳು ಹೆಣ್ಣೊಂದು ಜೀವನ ಹಾಳು ಮಾಡಬೇಡ, ಒಳ್ಳೇದಾಕಿಲ್ಲ. ನಾವು ಒಂದು ಹೆಣ್ಮಗಳು ತಂದೆ ತಾಯಿ ಬೇಡ ಬೇಡ ಅಂತ ಬುಡ್ಕೊಂಡೆ. ನನ್ನ ಬಾಯಿ ಮುಚ್ಚಿಸ್ಬಿಟ್ಲು, ನಮ್ಮ ಅಕ್ಕನ ಒಪ್ಪಿಸ್ಬಿಟ್ಲು. ಹೆಂಗಾರು ಮಾಡಿ ಒಪ್ಪಿಸಿ ಅದೇನು ಮಾಡಿದ್ಲು ಅವಳು. ಅಕ್ಕನೂ ನಿನ್ನ ಕಂಡ್ರೆ ಆಸೆಗಿದ್ದಿತ್ತು ಮಗ ಆಚೆಗೆ ಮುಂಚಾಗಿ.
ಅಯ್ಯೋ ಸುಮ್ಮನೆ ಹೇಳೋದಲ್ಲಪ್ಪ, ನಮ್ಮ ಅತ್ತೆನೂ ಅಷ್ಟೇ ಆಸೆ ಆಗಿತ್ತು ಕಣಪ್ಪ. ನಾನು ಕಂಡ್ರೆ ಹುಸಿ ಆಸೆ ಮಾಡ್ತಿತ್ತ, ನಾನು ಚೆನ್ನಾಗೇ ನೋಡ್ಕೊಂಡಿತ್ತು. ಇವರು ಅವ್ವ ಯಾವಾಗ ಮಾರ್ಲಿ ಅಮ್ಮೆ ಹಬ್ಬಕ್ಕೆ ಬತ್ತು ಬಂದ್ಬಿಟ್ಟು ಯಾವಾಗ ಏನೇನು ಹೇಳ್ಕೊಡ್ತೋ ಅವತ್ತಿಗೆ ಮಾತ್ಬಿಟ್ಬಿಟ್ಟು ಎಲ್ಲ ಇನ್ನೊಂದು ತಿಂಗ್ಳೊತ್ತಿಗೆ ಮದುವೆನೇ ಮಾಡ್ಕೊಂಡ್ರಲ್ಲ.
ಹಂಗೆ ನೇ ಮಾಡವ್ರೆ ಮಗ, ಇಲ್ಲ ಅನ್ನಕ್ಕಿಲ್ಲ. ಅವ್ವ ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ. ನಿನ್ನ ಪಾದ್ವೆ ಗೊತ್ತಿ ನನಗೆ, ಸರಿ ಬಾ.
ಅಯ್ಯೋ ಅಪ್ಪ, ಏ ಹಂಗನ್ಬಿಡ್ಕನಪ್ಪ, ಅದಕ್ಕೆ ಹಂಗೆ ಮಾತಾಡಿಯಪ್ಪ ನೀನು. ನೋಡಪ್ಪ, ನಾನು ಹೇಳ್ತೀನಿ ಕೇಳಿ, ಏನೋ ಗೊತ್ತೋ ಗೊತ್ತಿಲ್ದಾನೆ ಈಗ ಋಣ ಸಂಬಂಧ ಇಲ್ದಾನೆ ಹಣೆ ಬರ ಇಲ್ದಾನೆ ಯಾವುದೂ ಹಾಕಿಲ್ಲ. ಏನೋ ಆಯ್ತು, ಅವಳ ಹಣೆ ಬರ್ದಲ್ಲಿತ್ತು. ಏನೋ ನನ್ನಿಂದ ಮಕ್ಳಾಗ್ನಿವಲ್ಲ, ಮೂರ್ನಾಲ್ಕು ವರ್ಷ ಆಗಿತ್ತು ಮಕ್ಳ ಮದುವೆಯಾಗಿ, ಮಕ್ಳಾಗ್ನಿವಲ್ಲ ಅಂತ ಆ ಬದುಕು ಆ ಬಾಳ್ಗೆ ಅತ್ತೆ ಕೊರಗ್ತಿತ್ತು. ಈಗ ಹೆಂಗೋ ಮದುವೆ ಆಗಿ ವರ್ಷ ತುಂಬತ್ಕೆ ಹೆಂಗೋ ಬಸ್ರಿ ಆಗೋಳೆ, ಹೆಂಗೋ ದೇವ್ರದಿಂದ ಒಳ್ಳೇದಾಲಿಯಪ್ಪ. ನಾನು ಯಾವತ್ತೂ ಕೇಡ್ ಬಯಸ್ತೋಳಲ್ಲ, ಕೆಟ್ಟದಾಗಲಿ ಅಂತ ಅಂದೋಳಲ್ಲ ನಾನು. ಏನಾರು ಅಲ್ಲಿ ನಮ್ಮ ಮನೆ ಬೆಳಕಾಯ್ತದಲ್ಲ ಅಂತ ನಾನು ಆಸೆ ಮಾಡ್ತೀನಿ ಹೊರ್ತು ನಾನು ಹಿಂಗಾಲಿ ಹಂಗಾಲಿ ಅಂತ ನಾನು ಸಾಪ ದುಪ್ಪನೂ ಹಾಕಕ್ಕಿಲ್ಲಪ್ಪ. ನೀವೇನಾರು ಅನ್ಕೊಳ್ಳಿ, ಸರಿಯಾ?
ನಿನ್ನ ಒಳ್ಳೆತನವ ನಾವೆಲ್ಲ ದುರುಪಯೋಗ ಪಡಿಸ್ಕೊಂಡಂಗೆ ಆಗ್ಬಿಟ್ಟದೆ ಕತ್ತು ಬಿಡು ಮಗ. ಸೌಭಾಗ್ಯ, ನೀನೇನಾರು ಅನ್ಕೋ, ನೀನು ಒಳ್ಳೆತನವ ನಾವು ಭಾಳ ದುರುಪಯೋಗ ಪಡಿಸ್ಕೊಬಿಟ್ಟಕಂದ್ಬಿಡು.
ಅಯ್ಯಪ್ಪ, ಏನಾರು ಋಣ ಸಂಬಂಧ ಇತ್ತು ನಾನು ಹೇಳನಪ್ಪ, ಒಂದು ಹುಲ್ಕಡ್ಡೆ ಆಡಾಡಕ್ಕೂ ದೇವ್ರ ಕೃಪೆ ಇಲ್ದನೆ ಹಾಕಿಲ್ಲ ಅಂತಾರೆ. ಏನೋ ಬಿಡಪ್ಪ, ಏನೋ ಒಳ್ಳೇದಾಲಿ ಬಿಡಿ, ತಲೆಗೆಡ್ಸ್ಕೊಳ್ಳೋದು ಬೇಡ, ಹೆಂಗೋ ಒಳ್ಳೇದಾಲಿ ಬಿಡಪ್ಪ.
ಅದಕ್ಕೆವ ನೀನು ಏನು ಯತ್ನೆ ಮಾಡಕ್ಕೆ ಹೋಗ್ಬೇಡ. ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಸಾಮಾನು ಸರಂಜಿ ತಂದು ಕೊಟ್ಟಾರ? ಓ ತಂದು ಕೊಡ್ತಾರೆ, ನಾನು ಬಿಟ್ಟನಪ್ಪ. ಮೊದಲು ಮನೆಗೆ ಸಾಮಾನು ತರ್ಬೇಕಾದ್ರೆ ನಾನೇ ಅಂಗಡಿ ಕಟ್ಟಿಸ್ಬಿಡ್ತೀನಲ್ಲ, ನಾನು ಸೊಸೆಗೆ ತಗೋಬೇಕು ಅಂದ್ಬಿಟ್ಟು.
ಮಹಾ ಎಲ್ಲ ತಗೊಡ್ತಾರೆ, ಏನಿಲ್ಲ, ಉಣ್ಣಕ್ ತಿನ್ನಕ್ಕೆ ಏನೋ ತೊಂದರೆ ಇಲ್ಲ. ಅಲ್ಲಿ ಮನೇಲಿ ಇಲ್ಲ ಅನ್ನೋದೊಂದು ಬಿಟ್ರೆ ಇನ್ನೇನು ಇಲ್ಲ.
ಹೋಗುವೆ ಅವ್ವ, ನಾನು ಹೇಳ್ತೀನಿ ಕೇಳ್ಕೊ, ನಿನ್ನ ಮನೆಗೆ ನೀನೇ ಯಜಮಾನಿ, ನೀನು ಹಿರಿಯ ಸೊಸೆ, ನನ್ನ ಮಗಳು ಎರಡನೇ ಸೊಸೆ, ಸರಿಯಾ?
ನೀನೇನು ತಲೆಗೆಡ್ಸ್ಕೊಬೇಡ, ಯಾವತ್ತಿದ್ರು ನೀನೇ ಯಜಮಾನಿಯ ಮನೆಯ, ಅದು ನೀನೇ ಆಳ್ವಿಕೆ ಮಾಡಬೇಕು, ನೀನೇ ಅಲ್ಲಿ ಸೇರ್ಕೋಬೇಕು, ನೀನೇ ಬೆಳಗಬೇಕು ಹೊರ್ತು ಇನ್ನೇನು ಇಲ್ಲವ್ವ. ಏನೋ ಭಗವಂತ ದಯ ತೋರಿ ಒಂದು ಮಗ ಅಂತ ನೀನು ನಿನ್ನ ಹೊಟ್ಟೆಲಿ ಹಾಕ್ಬಿಟ್ಟಿದ್ರೆ ಇಷ್ಟೆಲ್ಲ ಇಲ್ಲ. ಎಲ್ಲ ಮದುವೆ ಮಾಡ್ಕೊಳ್ಬೇಕಾದ್ರೆ ಎಲ್ಲ ಸೇರೇ ಮಾಡ್ಕೊಂಡಿವಿ ನಾವೆಲ್ಲ, ಖುಷಿ ಖುಷಿಯಿಂದನೇ ಮಾಡ್ಕೊಂಡವ್ವ. ಪಾಪ ನಿಮ್ಮ ಅವ್ವ ನಿಮ್ಮ ಅಪ್ಪ ನಿಮ್ಮ ಅಣ್ಣ ಸಾಲ ಸೋಲ ಮಾಡೇ ಮಾಡಿದ್ರು ಪಾಪ, ನಮ್ಮ ತಕ್ಕನಾಗ ಮಾಡ್ಕೊಡ್ಬೇಕು ಅಂದ್ಕೊಂಡು ಸಾಲ ಸೋಲ ಮಾಡಿ ಇನ್ನೂ ಸಾಲ ತೀರ್ಸಿದಾರೋ ಇಲ್ವೋ.
ಹ್ಮ್, ಇನ್ನು ತೀರ್ಸಿಲ್ಲ ಕಣಪ್ಪ, ಇನ್ನು ನಮ್ಮ ಅಣ್ಣ ಕಷ್ಟಪಡ್ತಾ ಕುಂತವನೆ.
ಏನು ಮಾಡಿಯವ್ವ, ಏನು ಮಾಡಿಯೇ? ಅವ್ರಿಗೂ ಎಷ್ಟು ನೋವಿದ್ದದು ಹೇಳು. ಸಾಲ ಸೋಲ ಮಾಡಿ ಮದುವೆ ಮಾಡ್ದೋ, ಇತ್ತಾಗಿ ನನ್ನ ಮಗಳು ನೆಮ್ಮದಿಲ್ಲ, ಅತ್ತಾಗಿ ನಮಗೂ ನೆಮ್ಮದಿಲ್ಲ ಅನ್ನಂಗೆ ಆಗಿರ್ತದೆ. ಅವ್ರ ಪರಿಸ್ಥಿತಿ ನಾವು ಅರ್ಥ ಮಾಡ್ಕೋಬೇಕು. ಸುಮ್ಕಿರು ಮಗಳೇ, ಸುಮ್ಕಿರು. ಅವಳು ಬಸ್ರಿ ತುಂಬುದು ಬಸ್ರಿ, ಅಷ್ಟೊತ್ತು ಇಷ್ಟೊತ್ತಿನಲ್ಲಿ ಸಾಪ ಧೂಪ ಹಾಕಕ್ಕೆ ಹೋಗ್ಬಿಡಕನ್ ಮಗಳೇ. ಅಯ್ಯೋ ಅಂದು ತಟ್ಬಿಡ್ತದೆ ಅವಳಿಗೆ, ತಟ್ಬಿಡ್ತದೆ ಕಣವ.
ಅಯ್ಯೋ ನಾನು ಯಾಕಪ್ಪ ಸಾಪ ದುಪ್ಪ ಹಾಕನೆ, ನನಗೆ ಯಾಕೆ ಎಲ್ಲಾರು ಚೆನ್ನಾಗಿರ್ಲಿ, ನಮ್ಮ ವಂಶ ಬೆಳಗಕ್ಕೆ ಬಂದವಳೆ ಅಂತ ನಾನು ಖುಷಿ ಪಡ್ತೀನಿ ಅಂತೂ ಹೊರ್ತು ಅಪ್ಪ ಹೊಟ್ಟೆ ಉರಿ ಮಾಡಕ್ಕಿಲ್ಲ ಕಣಪ್ಪ, ಹೊಟ್ಟೆ ಉರಿ ಮಾಡಕ್ಕಿಲ್ಲ.
ಗೊತ್ತು ಕಣ್ ಮಗಳೇ, ನಿನ್ನ ಬುದ್ಧಿ ಅಂತಿದ್ದು ಅನ್ನೋದು ನಮ್ಗೆ ಗೊತ್ತೋವ. ತಲೆಗೆಡ್ಸ್ಕೊಬೇಡ, ಎಲ್ಲ ಒಳ್ಳೇದಾಯ್ತದೆ, ಎಲ್ಲ ಒಳ್ಳೇದಾಯ್ತದೆ. ನಾನು ಏನಂದೆ, ನಮ್ಮಪ್ಪ ಏನಂದಾನು ಒಳ್ಳೇದಾಯ್ತದೆ, ಸುಮ್ಕಿರವ.
ಅಪ್ಪ ಮಾವ ಕೂತಿರಿ, ಕಾಲ್ ಬಿಡ್ಸ್ಕೊತೀನಿ ಅಕ್ಕನ ಮನೆಗೆ ಹೋಗಿ.
ಬೇಡ ಬಲ ಬಾ, ಬೇಡ
ಮಾವ ಇರಿ ಮಾವ, ಪಾಪ ಅಪ್ಪ ಅಪ್ರೂಪ್ತಂಗೆ ಬಂದದೆ.
ನೋಡಪ್ಪ, ನೋಡು ನನ್ನ ಸೊಸೆಯ ಚಿಂದಂತವಳು. ಇಂಥ ಸೊಸೆಗೆ ನಾವು ನೋವು ಕೊಟ್ಟರೆ ಭಗವಂತ ನಮಗೆ ಒಳ್ಳೇದು ಮಾಡೋಣ. ಯಾಕೆ ನಮ್ಮ ಹೊಟ್ಟೆಯೊಳಗೆ ಅರ್ಥ ಆಯ್ತಿಲ್ಲ ಅನ್ನೋದೇ ನನಗೆ. ಆಯಿತು, ಆಗಿದಾಯಿತು, ಋಣ ಸಂಬಂಧ ಇತ್ತು, ಆಯಿತು, ಇರಲಿ ಮನೇಲೇ ಅಂತ ನಾನು ಹುಸಿ ಬಟಾಣಿಲ್ಲ. ನೀನು ಇರ್ತೀಯ ಅವಳಲ್ಲ, ಇವು ಸಾಮಾನ್ಯದವಳಲ್ಲ ಕಣ ಮರೆ, ನಿಮ್ಮ ನಿನ್ನ ಇರ್ತಿ ಮಾತ್ರ. ನಾನು ಚಂದ ಉಗ್ದಿ, ಎಷ್ಟುಗೆ ನಾನು ಉಗ್ದೀನಿ, ಉಗ್ದಿ ಉಪ್ಪು ಹಾಕಿವ್ನಿ, ನನಗೆ ಎಷ್ಟು ಬೇಜಾರಾಕಿಲ್ಲ. ಇವತ್ತು ಅವ್ರ ಮನೆ ಸಾಲ ಸೋಲ ಮಾಡಿ ಪಾಪ ಇವತ್ತು ಅವ್ರಿಗೂ ನೆಮ್ಮದಿಲ್ಲ. ಏನು ಮಡಿಕೊಂಡು ಕುಂತಿದ್ರ ಅವ್ರೂ ಅಲ್ಲಿ ತರಬೇಕು ಅಲ್ಲಿ ಉಣ್ಬೇಕು ಅಂತ ಪರಿಸ್ಥಿತಿ. ಅಂಥದ್ರಲ್ಲಿ ಏನೋ ನಮ್ಮ ಮನೆ ಮಗಳು ಚೆನ್ನಾಗಿರ್ಲಿ ಕಣೋ ಅಂದ್ಕೊಂಡು ಪಾಪ ಅವ್ರ ಅಣ್ಣವೇ ಅಂತಂಗೆ ಚೆನ್ನಾಗಿರಲಿ ಅಂದ್ಬಿಟ್ಟು ಸಾಲ ಸೋಲ ಮಾಡಿ ಮದುವೆ ಮಾಡ್ತು. ಮಾಡಿದ್ಕೆ ಇವತ್ತು ಹೆಂಗೆ ಅನ್ಸೋದು, ಹುಣ್ಸೆಹಣ್ಣ ಒಳಗೆ ತೀದಂಗೆ ಆಗದೆ. ಅವ್ರ ಪರಿಸ್ಥಿತಿ ನಮಗೆ ಅವ್ರಿಗೆ ಮಕ ತೋರಕ್ಕೆ ನಾಚಿಕೆ ಆಯ್ತದೆ ನನಗೆ. ನೀವೇನಾರು ಅನ್ಕೊಳ್ಳಿ, ಅವತ್ತು ಹೋಗ್ಬಿಟ್ಟು ಬಂದೆ, ಅವತ್ತು ಹೋಗ್ಬಿಟ್ಟು ಬಂದೆ ನಾನು. ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ನಮ್ಮ ಬೀಗರಿಗೂ ಪಾಪ ಹುಷಾರಿಲ್ಲ. ಅಯ್ಯೋ ಸುಮ್ಮನಿರಪ್ಪ, ನೋಡೋಕ್ಕಾಯ್ತಿಲ್ಲ ಮಾತ್ರ ಬೇಜಾರಾಗೋಯ್ತದೆ, ಬೇಜಾರಾಗೋಯ್ತದೆ. ಏನು ಮಾಡಿರಿ ಬಾವ, ಈ ಪರಿಸ್ಥಿತಿ ನೋಡ್ರೆ ನಮಗೆ ಅಯ್ಯೋ ಅನಿಸ್ತದೆ. ಇನ್ನು ಅವ್ರು ಎತ್ತೋರ್ಗೆ ಈ ಖರ್ಚು ಪರ್ಚು ಮಾಡಿ ಮಾಡದೆ ಅವ್ರ ಅಣ್ಣ, ಅವ್ರ ಪರಿಸ್ಥಿತಿ ಏನು ಹೇಳಿ, ಏನು ಮಡಿಕೊಂಡು ಕೂತಿದ್ರ? ಸಾಲ ಸೋಲ ಮಾಡಿ ಮದುವೆ ಮಾಡೋರೆ, ಎಲ್ಲ ಸಾಲನೇ ತಂದಿದ್ದು ಕತೆ ಹೇಳು, ಎಲ್ಲಿ ಮಡಿಕೊಂಡು ಕೂತಿದ್ರಪ್ಪ? ಎಲ್ಲ ಸಾಲ ಸೋಲ ಮಾಡೇ ಮಾಡಿರೋದು. ಏನು ಮಾಡೋಕ್ಕಾಗಿಲ್ಲ, ಎಲ್ಲ ಹಣೆ ಬರ. ನೋಡದ ಭಗವಂತ ಹೆಂಗೆ ದಾರಿ ತೋರ್ತಾನಂಗೆ ಆಲಿ. ಒಟ್ಟಿಗೆ ಈಗ ಬಾಬಾ ನಿನ್ನ ಮಗಳಿಗೂ ನಾವು ಮೋಸ ಮಾಡೋಂಗಿಲ್ಲ, ಯಾಕೆ ಕೊಟ್ಬಿಟ್ಟಂತ ತಾಲಿಯ ಅನೇ ಮೋಸ ಮಾಡೋಂಗಿಲ್ಲ. ಏನಪ್ಪ ಇವಳಿಗೂ ಮೋಸ ಮಾಡೋಂಗಿಲ್ಲ, ನನ್ನ ಸೊಸೆಗೂ ಯಾವುದೇ ಕಾರಣಕ್ಕೂ ಮೋಸ ಮಾಡೋಂಗಿಲ್ಲ. ನಾವು ಹೆಂಗಾರು ಮಾಡಿ ಅಲ್ಲೇ ಇರ್ಸ್ಕೊಳ್ಳೋದ ಇರ್ತದೆ ಅಂದ್ಕೊಂಡು ನಾವು ಆಸೆ ಮಾಡ್ದೋ, ಇವಳು ನಿನ್ನ ಇರ್ತಿ ಚಾಡಿ ಹೇಳಿ ಹೇಳಿ ನನ್ನ ಇರ್ತಿಗೆ ತಲೆ ತುಂಬಿ ಈಗ ಅಯ್ಯೋ ನಮ್ಮ ಹೊಟ್ಟೆಳಿಂದನೇ ಸುಮ್ಕಿರಿ. ಇಲ್ಲ ನಮ್ಮ ಅಕ್ಕ, ನಮ್ಮ ಅಕ್ಕನ ಬುದ್ಧಿನೇ ಬೇರೆ ಥರ ಇತ್ತು ಬಾಬಾ. ಇವಳು ಚಾಡಿ ಹೇಳಿ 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 ನಮ್ಮ ಅಕ್ಕನ ಮುನ್ಸ ಬದಲಾಯಿಸ್ಬಿಟ್ಟಾಳೆ ಸುಮ್ಕಿರಿ. ನಮ್ಮ ಅಕ್ಕ ಎಷ್ಟು ಮಟ್ಟಿಗಿದ್ಲು ಗೊತ್ತಾ, ಸೊಸೆಯ ಕೊಂಡಾಡಳು, ಊರಿಗೆ ಬರೋಳಲಾಗ ನನ್ನ ಸೊಸೆ ಹಂಗೆ ನನ್ನ ಸೊಸೆ ಹಿಂಗೆ ಅಂತ ಕೊಂಡಾಡಳು. ಏ ಕೊಂಡಾಡೋದಲ್ಲ, ನಮ್ಮ ಸೌಭಾಗ್ಯ ಹಂಗೆ ಅವಳೆ. ಇವತ್ತಿಗೂ ನೋಡಿ ಇಷ್ಟೆಲ್ಲ ಆದ್ರೂ ಅತ್ಲು ಮಕ್ಕ ಇತ್ಲು ಮಕ್ಕ ಹಾಕಳ, ಬಾಯ್ ತುಂಬ ಮಾತಾಡಿಸ್ತದೆ ಪಾಪ. ಹುಸಿ ಆಸೆ ಮಾಡೋಕ್ಕಿಲ್ಲ. ನಮಗೆ ಯಾವ ಥರ ಬೇಜಾರ ಬಿಡಬೇಕು, ನಮ್ಮ ಮೇಲೆ ನಮಗೆ ಬೇಜಾರಾಗಂಗೆ ಮಾಡ್ಬಿಡ್ತಾಳೆ ಪಾಪ. ಎಲ್ಲನೂ ಮಾತಾಡೋದು, ಕತೆ ಹೇಳೋದು ಅಷ್ಟು ಚೆನ್ನಾಗಿರ್ತದೆ. ಏನು ಮಾಡೋದು? ನೋಡೋದ ಭಗವಂತ ಎಲ್ಲಿ ಗಂಟ ಪರೀಕ್ಷೆ ಮಾಡೋನು ಮಾಡಲಿ, ನೋಡೋದ ಬಿಡಿ, ಇನ್ನೇನು ಮಾಡೋಕ್ಕಾಗಿಲ್ಲ. ನಾನು ಅಕ್ಕನಿಗೂ ಹೇಳ್ದೆ ಹಂಗುವೆ, ಅಕ್ಕ ಕರ್ಕೊಬಂದು ಇರ್ಸ್ಕಕ್ಕ, ಅವೆಣ್ಣ ಒಂದೇ ಹೊಲ್ತಕ್ಕೆ ಇರ್ಸಿದೆಯಲ್ಲ ನೀನು, ಸರಿಯಾ ನೀನು ಕರ್ಕೊಬಂದು ಇರ್ಸ್ಕಕ್ಕ ನೀನು ಅಂತ ಅಂದೆ. ಇಲ್ಲಕ್ಕ ಸುಮ್ಕಿರು, ಅಲ್ಲೇ ಇರಲಿ ಅವಳು, ನಾವೇನು ಕಮ್ಮಿ ಮಾಡಿದವ ಅಲ್ಲಿಗೆ ಅಂತ ಕೊಡ್ತೀವಲ್ಲ ಅಂತವ್ರೆ. ಈಗ ಅವ್ರ ಅವ್ವ ಅಪ್ಪ ಬಂದ್ರು ತಾನೇ, ಈಗ ನೋಡಿದಾಗ ಹೆಂಗೆ ಅನ್ಸೋದು? ದೊಡ್ಡ ಮನೆ ದೊಡ್ಡದಾಗಿ ನೋಡ್ಕೊತಾರೆ ಅಂದ್ಬಿಟ್ಟು ಮಾಡ್ದೋ, ಇವತ್ತು ನನ್ನ ಮಗಳ ಈ ಪರಿಸ್ಥಿತಿ ತಂದವರೆಲ್ಲ ಅಂದ್ಕೊಂಡು ಬೇರೆಯವ್ರಾಗ್ರಿ ಇಷ್ಟಕ್ಕೆ ನ್ಯಾಯಪಾಯಕ್ಕೆಲ್ಲ ಸೇರಿಸ್ಬಿಡೋರು. ಹಾಂ, ಅವ್ಳ ಪಾಲ್ನ ಆಸ್ತಿ ಏನಿದು ಕೊಡಿ ಅಂತ. ಇವ್ರು ಹಂಗೆ ಮಾಡಿದಾರ. ಸುಮ್ಮನೆ ಹೇಳೋದಲ್ಲ ಬಾಬಾ, ನೀವೇನಾದ್ರು ಕಳಿ, ಭಾಳ ಒಳ್ಳೆ ಮನ್ಸರು ಅವ್ರು ಪಾಪ. ಏನು ಮಾಡಿರಿ, ಒಳ್ಳೆತನಕ್ಕೆ ಕಾಲ ಅಲ್ವಲ್ಲ ಇವತ್ತು ಕುಡಿ. ಇವೇನು ಬೇರೆ ಹಾಲು ಬಿಡ್ಸ್ಕೊಬತ್ತೀನಿ ಅಂತ ಹೋಯ್ತಲ್ಲ ಬಾಬಾ. ಅಯ್ಯೋ ಬಂದವ್ರನ್ನ ಹಂಗೆ ಕಳ್ಸಲ್ಲ ಅವಳು, ಅಡುಗೆ ಮಾಡಿ ಇಕ್ಬಿಟ್ಟೆ ಕಳ್ಸೋದಕ್ಕೆ ಸುಮ್ಕಿರಿ. ಬಾವಣೆಲಿ ಹಂಗೆ ಬಾಣಿಸ್ತಾಳೆ ನನ್ನ ಸೊಸೆ. ನೀವು ಏನಾರು ಅನ್ಕೊಳ್ಳಿ ಬಾವ, ನನಗಂತೂ ನಿನ್ನ ಮಗಳ ಕೈಲ ಒಂದು ಲೋಟ ನೀರು ಕುಡಿಯೋಕೆ ನಂಗೆ ಇಷ್ಟ ಇಲ್ಲ ನನಗೆ. ಅಂತನಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನನಗಿರ್ತದ ಬಾವ, ನನಗೂ ಹಿಡಿಯಕ್ಲಕ್ಕ ಸುಮ್ಕಿರಿ. ಒಬ್ರು ಮನೆ ಹಾಳು ಮಾಡಿಬಿಡ್ದು ಕಣ್ ಬಾವ, ಏನೇ ಅಲ್ಲಿ. ಈಗ ನನ್ನ ಮಗಳು ಉದ್ಧಾರ ಅಲ್ಲಿ ಕಣಪ್ಪ, ಹೆಂಗೋ ನನ್ನ ಮಗಳನ್ನ ಕಟ್ಕೊಂಡವ್ರೇನೋ ನನ್ನ ಮನ್ಸಲ್ಲಿ ನನ್ಗೆ ಬರೋಕಿಲ್ಲ ಕಣ್ ಬಾವ. ಅಯ್ಯೋ ನೀವು ಏನಾರು ಅನ್ಕೊಳ್ಳಿ, ಇವ್ನು ಸುಮ್ಮನೆ ಮಾತಾಡ್ತಾವನೆ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ ನೀವು. ನನಗೆ ಭಾಳ ಹೊಟ್ಟೆ ಉರಿತದೆ ನನಗೆ ಸೌಭಾಗ್ಯ ನೋಡಿದ್ರೆ. ಅವಳು ನನ್ನ ಮಗಳೇ ತಾನೇ, ನನ್ನ ಮಗಳು ನನಗೆ ನಾನು ಆಸೆ ಮಾಡ್ತಿದ್ದೆ ನಾನು ಆಗಲೂ ಅಷ್ಟೇ ಇವತ್ತಿಗೂ ಅಷ್ಟೇ. ಏನು ಮಾಡಿ ನಮ್ಮ ಹೊಟ್ಟೆಯೊಳಿಂದ ಮನೆ ಹಾಳಾಗೋಯ್ತು ಅಷ್ಟೇ, ಇನ್ನೇನು ಇಲ್ಲ. ಹೇಳ್ಬಾರ್ದು ಚಾಡಿ ಮಾತು ಹೇಳಿ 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 ಮನೆ ಹಾಳು ಮಾಡಿ ಕುಣ್ಸವಳೆ. ನೋಡದ ನೋಡದ ಬಿಡು, ಆ ದೇವರು ಎಲ್ಲಿ ಗಂಟ ಪರೀಕ್ಷೆ ಮಾಡೋನು ಮಾಡಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಯ್ಯೋ ಬೋವ ಇಲ್ದರ್ ಇರಲಿ, ಅದು ಯಾಕಂಗೆ ಬಟಾಡಿಗೆ ನೀನು? ಬಾ ಬಾ, ಇಲ್ದರ್ ಇರ್ಲಂತೆ.
ಹಾಲು ಕೇಳದ್ನ ಇಲ್ಲ ಅಂದ್ಬಿಟ್ಟು ಆ, ಒಂಚೂರು ಕರ್ಕೊಟನ ಅಂದ್ಬಿಟ್ಟು ಕರಬಿಟ್ಕತ್ತದೆ.
ಬೋವ ಬೇಡ, ಬರೋಗೆಲ್ಲ ಕುಡ್ಕೊಬಂದಕ್ಕಂತ ಬೋವ.
ಇರ್ಲಿ ಸುಮ್ಕಿರಿ ಮವ.